ಒಂದು ಸಾವಿರ ಒಂಬೈನೂರ ಹದಿನೆಂಟರ ವರ್ಷ ಯಾರೊಬ್ಬರೂ ಕಾಳಜಿ ವಹಿಸದ ಬಂಜರು ಗಣಿಗಾರಿಕೆ ಹಳ್ಳಿಯಲ್ಲಿ ಕುಸಿಯಲಿರುವ ಮುರುಕಲು ಮನೆಯಿಂದ ನವಜಾತ ಶಿಶುವಿನ ಅಳು ಕೇಳಿಸಿತು. ಎರಡು ಸಾವಿರ ವರ್ಷಗಳ ಹಿಂದೆ ಕನಿಷ್ಠ ಪಕ್ಷ ಪೂರ್ವದಿಂದ ಬಂದು ಯೇಸುವಿನ ಮುಂದೆ ನಮಸ್ಕರಿಸಿದ ಸೃಷ್ಟಿಗಳು ಮತ್ತು ಜೋಯಿಸರು ಇದ್ದರು. ಧೂಳಿನಿಂದ ಆವೃತವಾದ ತಣ್ಣನೆಯ ನೆಲದ ಮೇಲೆ ಮುರುಕಲು ಮನೆಯಲ್ಲಿ ತಂದೆ ತನ್ನ ಎರಡನೆಯ ಬರುವಿಕೆಯಲ್ಲಿ ಜೀವನವನ್ನು ಪ್ರಾರಂಭಿಸಿದರು. ಕೊರೆಯುವ ತಂಪಾದ ಗಾಳಿಯ ಮೂಲಕ ದೇವರು ಮನುಷ್ಯರಾಗಿ ನಮ್ಮ ನಡುವೆ ನೆಲೆಸಲು ಬಂದರು. ಅದು ಮಾರಕ ಯುದ್ಧವಾಗಿತ್ತು. ಮರಣದ ದುಸ್ವಪ್ನ ಮಾಯವಾಗುವ ಮೊದಲು ಮತ್ತೊಂದು ಕರಾಳ ನೆರಳು ಖಂಡಗಳಾದ್ಯಂತ ಅಲೆಯಿತು. ಅದು ಸ್ಪ್ಯಾನಿಷ್ ಜ್ವರ. ಈ ಸಾಂಕ್ರಾಮಿಕ ರೋಗದ ಹುಚ್ಚುತನದಿಂದಾಗಿ ಮನುಕುಲದ ಮೂರನೇ ಒಂದು ಭಾಗದಷ್ಟು ಜನರು ಸಾವನ್ನಪ್ಪಿದರು ಮತ್ತು ಒಂದು ನೂರು ದಶಲಕ್ಷ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಮರಣವು ಅವರನ್ನು ನಿರಂತರವಾಗಿ ಬೆನ್ನಟ್ಟುತ್ತಿತ್ತು. ಜನರು ಅದನ್ನು ವೈದ್ಯಕೀಯ ಹತ್ಯಾಕಾಂಡ ಎಂದು ಕರೆದರು. ಆ ಭೀಕರ ದುರಂತವು ಇಡೀ ಲೋಕವನ್ನು ಆವರಿಸಿತು ಮತ್ತು ಕೊರಿಯಾ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ.
ಚಳಿ ಕಡಿಮೆಯಾದಂತೆ ತೋರುತ್ತಿತ್ತು, ಆದರೆ ಪರಿಸ್ಥಿತಿ ಬೇಗನೆ ಬದಲಾಯಿತು. ಸಾವಿನ ಸಂಖ್ಯೆ ವೇಗವಾಗಿ ಏರಿತು. ಕೆಲವು ಹಳ್ಳಿಗಳಲ್ಲಿ ಎಲ್ಲರೂ ಸೋಂಕಿಗೆ ಒಳಗಾಗಿದ್ದರು ಮತ್ತು ಮೃತದೇಹಗಳನ್ನು ನಿರ್ವಹಿಸಲು ಯಾರೊಬ್ಬರೂ ಇರಲಿಲ್ಲ. ಅದೊಂದು ಭಯಾನಕ ದೃಶ್ಯವಾಗಿತ್ತು.
ಅದು ಚೋಸನ್ನ ಅರ್ಧದಷ್ಟು ಜನಸಂಖ್ಯೆ ಸೋಂಕಿಗೆ ಒಳಗಾದ ಮತ್ತು ಒಂದು ಲಕ್ಷದ ನಲವತ್ತು ಸಾವಿರ ಜನರು ಸಾವನ್ನಪ್ಪಿದ ಭಯಾನಕ ದುರಂತವಾಗಿತ್ತು. ಈ ಸಾಂಕ್ರಾಮಿಕ ರೋಗವು ಸ್ಪೇನ್ನಲ್ಲಿ ಹುಟ್ಟಿಕೊಂಡಿತು ಮತ್ತು ಕೊರಿಯಾದಲ್ಲಿ ಲೋಕದ ಇನ್ನೊಂದು ಭಾಗಕ್ಕೆ ಬೇಗನೆ ಹರಡಿತು. ಕತ್ತಲೆಯ ರಾಜಕುಮಾರನು ಇಡೀ ಮನುಕುಲದ ಜೀವಗಳನ್ನು ಏಕೆ ಅಪಾಯಕ್ಕೆ ಸಿಲುಕಿಸಿದನು? ಒಂದು ಸಾವಿರ ಒಂಬೈನೂರ ಹದಿನೆಂಟು ಸೈತಾನನು ಮಹಾಭಯದಿಂದ ನಡುಗುತ್ತಿದ್ದ ವರ್ಷವಾಗಿತ್ತು. ಕತ್ತಲೆಯ ಶಕ್ತಿ ಎಷ್ಟೇ ಪ್ರಬಲವಾಗಿದ್ದರೂ ಸರ್ವಶಕ್ತ ದೇವರು ಈಗಾಗಲೇ ಮೊದಲೇ ನಿರ್ಧರಿಸಿದ್ದ ಚಿತ್ತ ಮತ್ತು ಉದ್ದೇಶವನ್ನು ಸೈತಾನನು ಬದಲಾಯಿಸಲು ಸಾಧ್ಯವಾಗಲಿಲ್ಲ.
ದೇವರು ನೇಮಿಸಿದ ಸಮಯ ಮತ್ತು ಕಾಲದ ಬಗ್ಗೆ ಸೈತಾನನಿಗೆ ತಿಳಿದಿತ್ತು. ಇಸ್ರಾಯೇಲ್ಯರನ್ನು ಮುನ್ನಡೆಸುವ ಮೋಶೆಯ ಜನನದ ಸಮಯವನ್ನು ಅವನು ಊಹಿಸಿದನು ಮತ್ತು ಇಬ್ರಿಯರಿಗೆ ಹುಟ್ಟುವ ಪ್ರತಿಯೊಂದು ಗಂಡು ಮಗುವನ್ನು ಕೊಲ್ಲಲು ಆಜ್ಞಾಪಿಸುವಂತೆ ಫರೋಹನ ಹೃದಯವನ್ನು ಪ್ರಚೋದಿಸಿದನು. ಆ ಸಮಯದಲ್ಲಿ ಮೋಶೆ ಜನಿಸಿದನು ಮತ್ತು ಅವನು ಕೊಲ್ಲಲ್ಪಡುವ ಅಪಾಯದಲ್ಲಿದ್ದನು. ಆದರೆ ದೇವರ ದಯೆಯಿಂದಾಗಿ ಅವನು ಫರೋಹನ ಅರಮನೆಯಲ್ಲಿ ಆಶ್ರಯ ಪಡೆದನು. ಯೇಸು ಜನಿಸಿದಾಗ ರಾಜ ಹೆರೋದನು ಅವನನ್ನು ಕೊಲ್ಲಲು ಉದ್ದೇಶಿಸಿದನು ಮತ್ತು ಬೆತ್ಲೆಹೆಮ್ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಎರಡು ವರ್ಷ ಮತ್ತು ಅದಕ್ಕಿಂತ ಕಡಿಮೆ ವಯಸ್ಸಿನ ಎಲ್ಲಾ ಗಂಡು ಮಕ್ಕಳನ್ನು ಕೊಲ್ಲಲು ಆಜ್ಞೆಯನ್ನು ನೀಡಿದನು. ಯೇಸು ಐಗುಪ್ತದಲ್ಲಿ ಆಶ್ರಯ ಪಡೆದರು. ಸೈತಾನನು ಎಷ್ಟೇ ಕುತಂತ್ರಿಯಾಗಿದ್ದರೂ ದೇವರ ಉದ್ದೇಶಿತ ಯೋಜನೆಯನ್ನು ಅವನು ಎಂದಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಸೈತಾನನು ಎಷ್ಟೇ ಕುತಂತ್ರಿಯಾಗಿದ್ದರೂ ದೇವರ ಪ್ರವಾದನೆಗಳು ಮುಂದುವರಿಯುವುದನ್ನು ಅವನು ಎಂದಿಗೂ ತಡೆಯಲು ಸಾಧ್ಯವಿಲ್ಲ. ಇತಿಹಾಸದ ಗಡಿಯಾರ ಈಗಾಗಲೇ ತನ್ನ ಕೈಗಳನ್ನು ಚಲಿಸಲು ಪ್ರಾರಂಭಿಸಿತು. ಅದು ಒಂದು ಪ್ರವಾದನಾ ಹಂತದಲ್ಲಿ ಒಂದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೊನೆಯ ಪ್ರವಾದನೆಯು ನೆರವೇರಲು ಪ್ರಾರಂಭಿಸಿದ ಆ ಅಗಾಧ ದಿನದಂದು ನಿಂತುಹೋಯಿತು.